ನಮ್ಮ ಬಿಸಿಲ್ನಾಡು ಜನರಿಗೆ ಬ್ಯಾಸ್ಗಿ ಬಂದ್ರೆ ಸಾಕು, ಏನು ಬಡವರು ಫ್ರಿಜ್ ಅಂತ ಹೇಳ್ತೀವಿ. ಕೈಯಿಂದ ತಯಾರಿಸುವ ಕುಂಬಾರ ಜನ ಏನು ಕೈಯಿಂದ ಮಡಿಕೆ ತಯಾರು ಮಾಡ್ತಾರೆ, ಗಡ್ಗೆ ತಯಾರು ಮಾಡ್ತಾರೆ, ಅದಕ್ಕೆ ಭಾರಿ ಡಿಮಾಂಡ್ ಅಂತ ಹೇಳ್ಬಹುದು. ಯಾಕಂದ್ರೆ ಈ ಭಾಗದಲ್ಲಿ ಸಾಕಷ್ಟು ಬಿಸಿಲು ಇರ್ತದೆ. ಈಗಾಗಲೇ 40 ಸೆಲ್ಸಿಯಸ್ ಟೆಂಪ್ರೇಚರ್ ಬಿಸಿಲಿದೆ. ಹೀಗಾಗಿ ಬಿರು ಬಿಸಿಲು ಏನು ಬಿಸಿಲಲ್ಲಿ ಜನ ಓಡಾಡ್ತಾರೆ, ತಂಪಾದ ನೀರು ಬೇಕು. ಆದ್ರೆ ಬಡವರು ಈಗಾಗಲೇ ಶ್ರೀಮಂತರು ಆ ಫ್ರಿಜ್ಜಲ್ಲಿ ನೀರು ಕುಡಿತಾರೆ ಸಾಕಷ್ಟು. ಆದ್ರೆ ಬಡವರು ಏನು ಈಗಾಗಲೇ ಬಡವರು ಇರ್ತಾರೆ, ಅವರಿಗೆ ಬಡವರ ಫ್ರಿಜ್ಜು, ಬಡವ್ರದ್ದು ಗರೀಬ್ ಜನರದು ಏನು ತಂಪಾದ ನೀರು ಕುಡ್ಸವಂದ್ರೆ ಇದೇ ಒಂದು ಕುಂಬಾರ ಕೈಯಿಂದ ತಯಾರು ಮಾಡುವ ಮಡಿಕೆ ಅಂತ ಹೇಳ್ಬೋದು. ನೋಡ್ಬೋದು ನೀವು ಯಾವ ರೀತಿ ಸಾಲು ಸಾಲಾಗಿ ಮಡಿಕೆಗಳನ್ನು ಇಟ್ಟಿದ್ದಾರೆ. ಸಾಕಷ್ಟು ಜನ ಅಂದ್ರೆ ಬಿಸಿಲು ಕಮ್ಮಾದ ಸಂದರ್ಭ ಸಂಜೆ ಟೈಮಲ್ಲಿ ಸಾಕಷ್ಟು ಜನ ಸರ್ತಿ ಸಾಲಲ್ಲಿ ಬಂದು ಇವನ್ನ ಮಡಿಕೆಗಳನ್ನು ಖರೀದಿ ಮಾಡ್ಕೊಂಡು ಹೋಗ್ತಾರೆ. ಬೆಳ್ಳಂಬೆಳಗ್ಗೆ ಮುಂಜಾನೆ ಕೂಡ ಈಗಾಗಲೇ ಸಾಕಷ್ಟೊಂದು ಬಿರು ಬಿಸಿಲಿದೆ, ಬಿಸಿಲಲ್ಲಿ ಜನ ಹೊರಗೆ ಬರಲ್ಲ. ಆದ್ರೆ ನೋಡ್ಬೋದು ನೀವು ಅಲ್ಲೊಬ್ಬರು ಚೆಕ್ ಮಾಡ್ತಿದಾರೆ. ಸಾಕಷ್ಟು ಏನು ಈಗಾಗಲೇ ಸುಮಾರು 25 ಲೀಟ್ರು 30 ಲೀಟರ್ ನೀರು ನಡೆಯುವಂಥ ಒಂದೊಂದು ಮಡಿಕೆಗಳು ನೋಡ್ಬೋದು ನೀವು. ಈ ಸಾಕಷ್ಟು ಅಂದ್ರೆ ಈ ಒಂದು ಮಡಿಕೆಗಳಿವೆ. ಈ ಮಡಿಕೆದು ವಿಶೇಷತೆ ಏನಂದ್ರೆ ಈ ನೀರು ಕೊಂಡ್ರೆ ಯಾವುದೇ ಒಂದು ಸರ್ದಿ ಇರ್ಬೋದು, ನೆಗಡಿ ಇರ್ಬೋದು, ಜ್ವರ ಇರ್ಬೋದು, ಗಂಟಲು ಕೂಡ ಖರಾಬ್ ಆಗಲ್ಲ. ಅದ್ರ ನಿಜಕ್ಕೂ ಜನ ಮಾತ್ರ ಎಲ್ಲೊಂದು ಕಡೆ ಫ್ರಿಜ್ ಮೊರೆ ಹೋಗ್ತಾರೆ, ಶ್ರೀಮಂತರು ಹಣ ಇದ್ದವರು. ಅದ್ರ ಬಡವರ ಫ್ರಿಜ್ ಅಂತ ಹೇಳ್ಬೋದು. ಯಾವ ರೀತಿ ಕೈಯಿಂದ ಅಂದ್ರೆ ವಿಶೇಷವಾಗಿ ತಾವು ಕೈಯಿಂದ ತಯಾರಿಸಿದಂಥ ಮಡಿಕೆಗಳನ್ನು ಏನು ಮಡಿಕೆಗಳನ್ನು ತಯಾರಿಸಿ ಮಾರಾಟ ಮಾಡ್ತಾರೆ. ಈ ಒಂದು ಮಡಿಕೆ ಏನು ಈಗಾಗಲೇ ಕುಂಬಾರ ತಯಾರು ಮಾಡೋಂಥ ಮಡಿಕೆ ನಿಜಕ್ಕೂ ಆರೋಗ್ಯ ಕೂಡ ಬಹಳ ಆರೋಗ್ಯಕ್ಕೆ ಹಾನಿಕರ ಕೂಡ ಇರಲ್ಲ. ಇಲ್ಲೊಬ್ರು ಬಂದಾರ, ಎಲ್ಲಿಂದ ಬಂದಿರಿ ತಗೊಲಾಕ್ ಬಿಸಿಲಲ್ಲಿ?
ಸರ್, ಮೊನ್ನೆ ಕೇಳಿ.
ಹಾಂ ಹೇಳಿ, ಎಲ್ಲಿಂದ ಬಂದ್ರಿ? ಮನೆ ಕೇಳಿ. ಏನಿದು ಈ ವಿಶೇಷ ಇವೆಲ್ಲ ಗಡಿಗೆಗಳದು?
ತುಂಬ ಚೆನ್ನಾಗಿರುತ್ತೆ, ತಣ್ಣಗಿರುತ್ತೆ ಬೇಸಿಗೆ ದಿನಲ್ಲಿ.
ಹಾಂ ರೀ. ಹ್ಞೂ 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 ಅಂದ್ರೆ ನೀರು ತಂಪಾಗಿರ್ತಾವ.
ಅದ್ರ ಸಲುವಾಗಿ. ಹಾಂ, ತಂಪಾಗಿರುತ್ತೆ.
ತಂಪಾಗಿರ್ತಾವ. ಯಾಕಂದ್ರೆ ಫ್ರಿಜ್ದಲ್ಲಿ ನೀರು ಕೊಂಡು ಆರೋಗ್ಯ ಕೆಡಿಸ್ಕೊಂಬಕ್ಕಿಂತಲೂ ಈ ಮಡಿಕೆ ನೀರು ಕುಡಿಬೇಕು ಅಂತ ಹೇಳ್ತಾರೆ. ಇಲ್ಲಿ ಏನು ಈಗಾಗಲೇ ಕೈಯಿಂದ ತಯಾರು ಮಾಡ್ತಾರೆ ಮಡಿಕೆಗಳನ್ನು. ಸಾಕಷ್ಟು ಒಂದು ಶ್ರಮಜೀವಿ ಕಷ್ಟಪಟ್ಟು ತಯಾರು ಮಾಡೋಂಥ ಕುಂಬಾರ ಸಂತೋಷ್ ಅಂತಿದ್ದಾರೆ ಗಾದ್ಗಿಯವರು. ಎಷ್ಟು ಯಾವ ರೀತಿ ಒಂದಿದೆ ವ್ಯಾಪಾರ?
ವ್ಯಾಪಾರ ಸರ್ ನೋಡ್ರಿ, ಈ ವರ್ಷ ಚೆನ್ನಾಗಿದೆ ಸರ್. ಇವು ಚೆನ್ನಾಗಿಲ್ಲ. ಮತ್ತು ಈ ಸಲ ಏನಂದ್ರೆ ನಾವು ಹೋದ ಸಲ ಜರ ಮಳೆ ಅದ್ರ ಸಲ ಅದಕ್ಕಿಂತ ಪೈಲೆ ಇದು ಆಗಿತ್ತಲ್ಲ, ಈ ಸಲ ಎಲ್ಲ ಚಲೋ ಚಲೋ ಸುರಾಯಿ ಟೈಪು ಮತ್ತು ಬಾಟಲು ಗಿಲಾಸು ಎಲ್ಲ ಹೊಸ ಹೊಸ ಮಾಡಿದೆ ಸರ್. ಗಿರಾಕಿ ಆದಷ್ಟು ಸರಿಯಾಗಿ ಆಗ್ಲತ್ತದ.
ಈಗ ಇವೆಲ್ಲ ಮಸಿಲ್ ತಯಾರು ಮಾಡ್ತೀರಿ, ಕೈಲಿ ತಯಾರು ಮಾಡ್ತೀರಿ? ಕಷ್ಟಪಟ್ಟು.
ಇಲ್ಲ ಸರ್, ಇದು ಎಂಥ ಭೀ ನೀವು ಯಾವ್ದು ಭೀ ಮಷೀನಿಂದ ತಯಾರಿ ಆಗೋದಿಲ್ಲ. ಮಷೀನ್ ಅಂದ್ರೆ ಈಗ ಎಲ್ಲ ಹೊಸ ಇವು ಇದ್ರದ್ದು ಹೊಂಟವ, ಸೋಲಾರ್ದವೆಲ್ಲ ಹೊಂಟವಲ್ಲ, ಅವು ಏನು ಅವಲ್ಲ, ಅದು ಮತ್ತೆ ಭೀ ನಾವು ಕೈಲಿಂದೇ ಮಾಡ್ಬೇಕಾಗ್ತದೆ. ನಮ್ಮ ಬೀದರ್ದಾಗ ಸಿಗ್ತದೆ ಮಣ್ಣು, ಇಲ್ಲಿ ನೌಬಾದ್ ಬಲ್ಲಿ ಸಿಗ್ತದೆ. ಅದು ಕೈಲಿಂದೇ ಮಾಡಿದ್ರೆ ಅರ್ಧ ಚರಣೆ ಪರ್ಸೆಂಟ್ ಕೆಲಸ ಮಾಡ್ತದೆ ಕರೆಂಟಿದ್ದು.
ಈಗ ಈ ನೀರು ಅಂದ್ರೆ ಜನ ಎಲ್ಲರ ಬಳಿ ಗೊತ್ತಾ, ಆಧುನಿಕ ಇದರಲ್ಲಿ ಎಲ್ಲ ಫ್ರಿಜ್ಜು ಸಾಕಷ್ಟು ಶ್ರೀಮಂತರಾದ್ರ ಮೊರೆ ಹೋಗ್ತಾರೆ. ಈ ನೀರು ಆ ನೀರಲ್ಲಿ ಡಿಫ್ರೆನ್ಸ್ ಏನು, ಏನು ಹೇಳ್ತೀರಿ ಜನರಿಗೆ ನೀವು?
ಇದ್ರಾಗಿನ ನೀರು ಕೊಂಡ್ರೆ ಏನ್ರಿ ನೀಡಿಕೆ ಹೋಯ್ತಾವ ಇದು. ಮತ್ತೇನಂದ್ರೆ ಮನುಷ್ಯಾಗ ಏನಂದ್ರೆ ಹಿಂಗೆ ಉರಿ ಚಳಿ ಹಿಂಗೆ ನೆಗಡಿ ಕೆಮ್ಮು ಏನು ಬರಲ್ಲ. ಈ ಫ್ರಿಜ್ ಏನಂತಾರಲ್ಲ ಅದು ಕರೆಂಟಿಂದ ಐತು, ಇದು ದೇಸಿ ಗಡಿಗೆ ಐತಿ ಇದು. ಇದು ನೋಡ್ರಿ ನಮ್ಮ ಹಿಂದ್ಕಿನ ಟೈಮಿನಾಗ ಇಂಥ ನಮ್ಮ ಆಯರು ನಮ್ಮ ಮುತ್ಯರೆಲ್ಲ ಇದ್ರಾಗೆ ಊಟ ಮಾಡ್ತಿರು, ಇದ್ರಾಗೆ ತಿಂಡಿ ಎಲ್ಲ ಮಾಡ್ತಿರು. ಅವ್ರು ಎಷ್ಟು ನೂರು ನೂರು ವರ್ಷ ಬದುಕಿರ್ತಿರು. ಈಗ ನಮ್ದು ಏನದ ಎಲ್ಲದ್ರ ಕೆಮಿಕಲ್ ಅದ. ಇದ್ರಾಗ ನಾವು ನೀರು ಕೊಂಡೇವಲ್ಲ, ನಮ್ಗೆ ಇದ್ದಿಂದ ಕೆಮಿಕಲ್ಗೆ ದೂರ ಮಾಡ್ತದೆ ಅದು. ಮತ್ತು ಈಗ ನಾವು ಮೊಸರೇನು ಮೊಸರು ಹೆಪ್ಪಾಕ್ತೇವಲ್ಲ ಗಡಿಗೆದಾಗ, ಮೊಸರಿಗೆ ಪೂರಾ ಘಟ್ ಮಾಡಾಕ್ತದೆ ಅದು. ನೀರು ಪೂರ ಅಷ್ಟು ಏನು ಭೀ ಇದ್ರ ಭೀ ಎಳಿತದಂತ ತಿಳ್ಕೊರಿ.
ಸೊ ಇದು ಇವ್ರ ಮಾತಂತ ಹೇಳ್ಬೋದು. ಟೋಟಲಿ ನೀವು ಕೂಡ ಇಂಥ ಶ್ರಮಜೀವಿಗಳು ಕಷ್ಟಪಟ್ಟು ತಯಾರು ಮಾಡೋಂಥ ಇಂಥ ಬಡ ಕುಂಬಾರ ಜನರಿಗೆ ಸಾಥ್ ಕೊಡಬೇಕು, ಮಡಿಕೆಗಳನ್ನು ತಗೋಬೇಕು. ಯಾಕಂದ್ರೆ ಬಿರು ಬಿಸಿಲದ ಫ್ರಿಜ್ಜಿನ ನೀರು ಕೊಂಡು ಬೇಮಾರ್ ಬೀಳಕ್ಕಿಂತಲೂ ಇಂಥ ಶ್ರಮಜೀವಿಗಳಿಗೆ ಸಾಥ್ ಕೊಡೋಂಥ ಕೆಲಸ ಎಲ್ಲರೂ ಮಾಡಲೇಬೇಕಾಗ್ಯದ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಲ, republic kannada, Bidar. ನಮ್ಮ ಬಿಸಿಲ್ನಾಡು ಜನರಿಗೆ ಬ್ಯಾಸ್ಗಿ ಬಂದ್ರೆ ಸಾಕು, ಏನು ಬಡವರು ಫ್ರಿಜ್ ಅಂತ ಹೇಳ್ತೀವಿ, ಕೈಯಿಂದ ತಯಾರಿಸುವ ಕುಂಬಾರ ಜನ ಏನು ಕೈಯಿಂದ ಮಡಿಕೆ ತಯಾರು ಮಾಡ್ತಾರ, ಗಡ್ಗಿ ತಯಾರು ಮಾಡ್ತಾರ, ಅದಕ್ಕೆ ಭಾರಿ ಡಿಮಾಂಡ್ ಅಂತ ಹೇಳ್ಬಹುದು. ಯಾಕಂದ್ರೆ ಈ ಭಾಗದಲ್ಲಿ ಸಾಕಷ್ಟು ಬಿಸಿಲು ಇರ್ತದೆ. ಈಗಾಗಲೇ 40 ಸೆಲ್ಸಿಯಸ್ ಟೆಂಪ್ರೇಚರ್ ಬಿಸಿಲಿದೆ. ಹೀಗಾಗಿ ಬಿರು ಬಿಸಿಲು ಏನು ಬಿಸಿಲಲ್ಲಿ ಜನ ಓಡಾಡ್ತಾರ, ತಂಪಾದ ನೀರು ಬೇಕು. ಅದ್ರ ಬಡವರು ಈಗಾಗಲೇ ಶ್ರೀಮಂತರು ಆ ಫ್ರಿಜ್ಜಲ್ಲಿ ನೀರು ಕುಡಿತಾರ ಸಾಕಷ್ಟು. ಅದ್ರ ಬಡವರು ಏನು ಈಗಾಗಲೇ ಬಡವರು ಇರ್ತಾರ, ಅವರಿಗೆ ಬಡವರ ಫ್ರಿಜ್ಜು, ಬಡವ್ರದ್ದು ಗರೀಬ್ ಜನರದು ಏನು ತಂಪಾದ ನೀರು ಕುಡ್ಸವಂದ್ರೆ ಇದೇ ಒಂದು ಕುಂಬಾರ ಕೈಯಿಂದ ತಯಾರು ಮಾಡುವ ಮಡಿಕೆ ಅಂತ ಹೇಳ್ಬೋದು. ನೋಡ್ಬೋದು ನೀವು ಯಾವ ರೀತಿ ಸಾಲು ಸಾಲಾಗಿ ಮಡಿಕೆಗಳನ್ನು ಇಟ್ಟಿದ್ದಾರೆ. ಸಾಕಷ್ಟು ಜನ ಅಂದ್ರೆ ಬಿಸಿಲು ಕಮ್ಮಾದ ಸಂದರ್ಭ ಸಂಜೆ ಟೈಮಲ್ಲಿ ಸಾಕಷ್ಟು ಜನ ಸರ್ತಿ ಸಾಲಲ್ಲಿ ಬಂದು ಇವನ್ನ ಮಡಿಕೆಗಳನ್ನ ಖರೀದಿ ಮಾಡ್ಕೊಂಡು ಹೋಗ್ತಾರೆ. ಬೆಳ್ಳಂಬೆಳಗ್ಗೆ ಮುಂಜಾನೆ ಕೂಡ ಈಗಾಗಲೇ ಸಾಕಷ್ಟೊಂದು ಬಿರು ಬಿಸಿಲಿದೆ, ಬಿಸಿಲಲ್ಲಿ ಜನ ಹೊರಗೆ ಬರಲ್ಲ. ಆದ್ರೆ ನೋಡ್ಬೋದು ನೀವು ಅಲ್ಲೊಬ್ಬರು ಚೆಕ್ ಮಾಡ್ತಿದಾರೆ. ಸಾಕಷ್ಟು ಏನು ಈಗಾಗಲೇ ಸುಮಾರು 25 ಲೀಟ್ರು 30 ಲೀಟರ್ ನೀರು ನಡೆಯುವಂಥ ಒಂದೊಂದು ಮಡಿಕೆಗಳು ನೋಡ್ಬೋದು ನೀವು. ಈ ಸಾಕಷ್ಟು ಅಂದ್ರೆ ಈ ಒಂದು ಮಡಿಕೆಗಳಿವೆ. ಈ ಮಡಿಕೆದು ವಿಶೇಷತೆ ಏನಂದ್ರೆ ಈ ನೀರು ಕೊಂಡ್ರೆ ಯಾವುದೇ ಒಂದು ಸರ್ದಿ ಇರ್ಬೋದು, ನೆಗಡಿ ಇರ್ಬೋದು, ಜ್ವರ ಇರ್ಬೋದು, ಗಂಟಲು ಕೂಡ ಖರಾಬ್ ಆಗಲ್ಲ. ಅದ್ರ ನಿಜಕ್ಕೂ ಜನ ಮಾತ್ರ ಎಲ್ಲೊಂದ್ ಕಡೆ ಫ್ರಿಜ್ ಮೊರೆ ಹೋಗ್ತಾರ, ಶ್ರೀಮಂತರು ಹಣ ಇದ್ದವರು. ಅದ್ರ ಬಡವರ ಫ್ರಿಜ್ ಅಂತ ಹೇಳ್ಬೋದು. ಯಾವ ರೀತಿ ಕೈಯಿಂದ ಅಂದ್ರೆ ವಿಶೇಷವಾಗಿ ತಾವು ಕೈಯಿಂದ ತಯಾರಿಸಿದಂಥ ಮಡಿಕೆಗಳನ್ನ ಏನು ಮಡಿಕೆಗಳನ್ನು ತಯಾರಿಸಿ ಮಾರಾಟ ಮಾಡ್ತಾರೆ. ಈ ಒಂದು ಮಡಿಕೆ ಏನು ಈಗಾಗಲೇ ಕುಂಬಾರ ತಯಾರು ಮಾಡೋಂಥ ಮಡಿಕೆ ನಿಜಕ್ಕೂ ಆರೋಗ್ಯ ಕೂಡ ಬಹಳ ಆರೋಗ್ಯಕ್ಕೆ ಹಾನಿಕರ ಕೂಡ ಇರಲ್ಲ. ಇಲ್ಲೊಬ್ರು ಬಂದಾರ, ಎಲ್ಲಿಂದ ಬಂದಿರಿ ತಗೊಲಾಕ್ ಬಿಸಿಲಲ್ಲಿ?
ಸರ್, ಮನೆ ಕೇಳಿ.
ಹಾಂ ಹೇಳಿ, ಎಲ್ಲಿಂದ ಬಂದ್ರಿ? ಮನೆ ಕೇಳಿ. ಏನಿದು ಈ ವಿಶೇಷ ಇವೆಲ್ಲ ಗಡಿಗೆಗಳದು?
ತುಂಬ ಚೆನ್ನಾಗಿರುತ್ತೆ, ತಣ್ಣಗಿರುತ್ತೆ ಬೇಸಿಗೆ ದಿನಲ್ಲಿ.
ಹಾಂ ರೀ. ಹ್ಞೂ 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 ಅಂದ್ರೆ ನೀರು ತಂಪಾಗಿರ್ತಾವ.
ಅದ್ರ ಸಲುವಾಗಿ. ಹಾಂ, ತಂಪಾಗಿರುತ್ತೆ.
ತಂಪಾಗಿರ್ತವ. ಯಾಕಂದ್ರೆ ಫ್ರಿಜ್ದಲ್ಲಿ ನೀರು ಕೊಂಡು ಆರೋಗ್ಯ ಕೆಡಿಸ್ಕೊಂಬಕ್ಕಿಂತಲೂ ಈ ಮಡಿಕೆ ನೀರು ಕುಡಿಬೇಕು ಅಂತ ಹೇಳ್ತಾರೆ. ಇಲ್ಲಿ ಏನು ಈಗಾಗಲೇ ಕೈಯಿಂದ ತಯಾರು ಮಾಡ್ತಾರ ಮಡಿಕೆಗಳನ್ನ. ಸಾಕಷ್ಟು ಒಂದು ಶ್ರಮಜೀವಿ ಕಷ್ಟಪಟ್ಟು ತಯಾರು ಮಾಡೋಂಥ ಕುಂಬಾರ ಸಂತೋಷ್ ಅಂತಿದ್ದಾರ ಗಾದ್ಗಿಯವರು. ಎಷ್ಟು ಯಾವ ರೀತಿ ಒಂದಿದೆ ವ್ಯಾಪಾರ?
ವ್ಯಾಪಾರ ಸರ್ ನೋಡ್ರಿ, ಈ ವರ್ಷ ಚೆನ್ನಾಗಿದೆ ಸರ್. ಇವು ಚೆನ್ನಾಗಿಲ್ಲ. ಮತ್ತು ಈ ಸಲ ಏನಂದ್ರೆ ನಾವು ಹೋದ ಸಲ ಜರ ಮಳೆ ಅದ್ರ ಸಲ ಅದಕ್ಕಿಂತ ಪೈಲೆ ಇದು ಆಗಿತ್ತಲ್ಲ, ಈ ಸಲ ಎಲ್ಲ ಚಲೋ ಚಲೋ ಸುರಾಯಿ ಟೈಪು ಮತ್ತು ಬಾಟಲು ಗಿಲಾಸು ಎಲ್ಲ ಹೊಸ ಹೊಸ ಮಾಡಿದೆ ಸರ್. ಗಿರಿಕಿ ಆದಷ್ಟು ಸರಿಯಾಗಿ ಆಗ್ಲತ್ತದ.
ಈಗ ಇವೆಲ್ಲ ಮಸಿಲ್ ತಯಾರು ಮಾಡ್ತಾರೆ, ಕೈಲಿ ತಯಾರು ಮಾಡ್ತೀರಿ ಕಷ್ಟಪಟ್ಟು?
ಇಲ್ಲ ಸರ್, ಇದು ಎಂಥ ಭೀ ನೀವು ಯಾವ್ದು ಭೀ ಮಷೀನಿಂದ ತಯಾರಿ ಆಗೋದಿಲ್ಲ. ಮಷೀನ್ ಅಂದ್ರೆ ಈಗ ಎಲ್ಲ ಹೊಸ ಇವು ಇದ್ರದ್ದು ಹೊಂಟಾವ, ಸೋಲಾರ್ದವೆಲ್ಲ ಹೊಂಟಾವಲ್ಲ, ಅವು ಏನು ಅವಲ್ಲ, ಅದು ಮತ್ತೆ ಭೀ ನಾವು ಕೈಲಿಂದೇ ಮಾಡ್ಬೇಕಾಗ್ತದೆ.
ನಮ್ಮ ಬೀದರ್ದಾಗ ಸಿಗ್ತದೆ ಮಣ್ಣು, ಇಲ್ಲಿ ನೌಬಾದ್ ಬಲ್ಲಿ ಸಿಗ್ತದೆ. ಅದು ಕೈಲಿಂದೇ ಮಾಡಿದ್ರೆ ಅರ್ಧ ಚರಣೆ ಪರ್ಸೆಂಟ್ ಕೆಲಸ ಮಾಡ್ತದೆ ಕರೆಂಟಿದ್ದು.
ಈಗ ಈ ನೀರು ಅಂದ್ರೆ ಜನ ಎಲ್ಲರ ಬಳಿ ಗೊತ್ತಾ, ಆಧುನಿಕ ಇದರಲ್ಲಿ ಎಲ್ಲ ಫ್ರಿಜ್ಜು ಸಾಕಷ್ಟು ಶ್ರೀಮಂತರಾದ್ರ ಮೊರೆ ಹೋಗ್ತಾರೆ. ಈ ನೀರು ಆ ನೀರಲ್ಲಿ ಡಿಫ್ರೆನ್ಸ್ ಏನು, ಏನ್ ಹೇಳ್ತೀರಿ ಜನರಿಗೆ ನೀವು?
ಇದ್ರಾಗಿನ ನೀರು ಕೊಂಡ್ರೆ ಏನ್ರಿ ನೀಡಿಕೆ ಹೋಯ್ತಾವ ಇದು. ಮತ್ತೇನಂದ್ರೆ ಮನುಷ್ಯಾಗ ಏನಾದ್ರೆ ಹಿಂಗೆ ಉರಿ ಚಳಿ ಹಿಂಗೆ ನೆಗಡಿ ಕೆಮ್ಮು ಏನು ಬರಲ್ಲ. ಈ ಫ್ರಿಜ್ ಏನಂತಾರಲ್ಲ ಅದು ಕರೆಂಟಿಂದ ಐತು, ಇದು ದೇಸಿ ಗಡಿಗೆ ಐತಿದು. ಇದು ನೋಡ್ರಿ ನಮ್ಮ ಹಿಂದ್ಕಿನ ಟೈಮಿನಾಗ ಇಂಥ ನಮ್ಮ ಆಯರು ನಮ್ಮ ಮುತ್ಯರೆಲ್ಲ ಇದ್ರಾಗೆ ಊಟ ಮಾಡ್ತಿರು, ಇದ್ರಾಗೆ ತಿಂಡಿ ಎಲ್ಲ ಮಾಡ್ತಿರು. ಅವ್ರು ಎಷ್ಟು ನೂರು ನೂರು ವರ್ಷ ಬದುಕಿರ್ತಿರು. ಈಗ ನಮ್ದು ಏನದ ಎಲ್ಲದ್ರ ಕೆಮಿಕಲ್ ಅದ. ಇದ್ರಾಗ ನಾವು ನೀರು ಕೊಂಡೇವಲ್ಲ, ನಮ್ಗೆ ಇದ್ದಿಂದ ಕೆಮಿಕಲ್ಗೆ ದೂರ ಮಾಡ್ತದೆ ಇದು. ಮತ್ತು ಈಗ ನಾವು ಮೊಸರೇನು ಮೊಸರು ಹೆಪ್ಪಾಕ್ತೇವಲ್ಲ ಗಡಿಗೆದಾಗ, ಮೊಸರಿಗೆ ಪೂರಾ ಘಟ್ ಮಾಡಾಕ್ತದೆ ಅದು. ನೀರು ಪೂರಾ ಅಷ್ಟು ಏನು ಭೀ ಇದ್ರ ಭೀ ಎಳಿತದಂತ್ರಿ ಕೊರ್.
ಸೊ ಇದು ಇವ್ರ ಮಾತಂತ ಹೇಳ್ಬೋದು. ಟೋಟಲಿ ನೀವು ಕೂಡ ಇಂಥ ಶ್ರಮಜೀವಿಗಳು ಕಷ್ಟಪಟ್ಟು ತಯಾರು ಮಾಡೋಂಥ ಇಂಥ ಬಡ ಕುಂಬಾರ ಜನರಿಗೆ ಸಾಥ್ ಕೊಡಬೇಕು, ಮಡಿಕೆಗಳನ್ನು ತಗೋಬೇಕು. ಯಾಕಂದ್ರೆ ಬಿರು ಬಿಸಿಲದ ಫ್ರಿಜ್ಜಿನ ನೀರು ಕೊಂಡು ಬೇಮಾರ್ ಬೀಳಕ್ಕಿಂತಲೂ ಇಂಥ ಶ್ರಮಜೀವಿಗಳಿಗೆ ಸಾಥ್ ಕೊಡೋಂಥ ಕೆಲಸ ಎಲ್ಲರೂ ಮಾಡಲೇಬೇಕಾಗ್ಯದ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಲ, Republic Kannada, Bidar. ನಮ್ಮ ಬಿಸಿಲ್ನಾಡು ಜನರಿಗೆ ಬ್ಯಾಸ್ಗಿ ಬಂದ್ರೆ ಸಾಕು, ಏನು ಬಡವರು ಫ್ರಿಜ್ ಅಂತ ಹೇಳ್ತೀವಿ, ಕೈಯಿಂದ ತಯಾರಿಸುವ ಕುಂಬಾರ ಜನ ಏನು ಕೈಯಿಂದ ಮಡಿಕೆ ತಯಾರು ಮಾಡ್ತಾರ, ಗಡ್ಗಿ ತಯಾರು ಮಾಡ್ತಾರೆ, ಅದಕ್ಕೆ ಭಾರಿ ಡಿಮಾಂಡ್ ಅಂತ ಹೇಳ್ಬಹುದು. ಯಾಕಂದ್ರೆ ಈ ಭಾಗದಲ್ಲಿ ಸಾಕಷ್ಟು ಬಿಸಿಲು ಇರ್ತದೆ. ಈಗಾಗಲೇ 40 ಸೆಲ್ಸಿಯಸ್ ಟೆಂಪ್ರೇಚರ್ ಬಿಸಿಲಿದೆ. ಹೀಗಾಗಿ ಬಿರು ಬಿಸಿಲು ಏನು ಬಿಸಿಲಲ್ಲಿ ಆ ಜನ ಓಡಾಡ್ತಾರ, ತಂಪಾದ ನೀರು ಬೇಕು. ಅದ್ರ ಬಡವರು ಈಗಾಗಲೇ ಶ್ರೀಮಂತರು ಆ ಫ್ರಿಜ್ಜಲ್ಲಿ ನೀರು ಕುಡಿತಾರ ಸಾಕಷ್ಟು. ಅದ್ರ ಬಡವರು ಏನು ಈಗಾಗಲೇ ಬಡವರು ಇರ್ತಾರ, ಅವರಿಗೆ ಬಡವರ ಫ್ರಿಜ್ಜು, ಬಡವ್ರದ್ದು ಗರೀಬ್ ಜನರದು ಏನು ತಂಪಾದ ನೀರು ಕುಡ್ಸವಂದ್ರೆ ಇದೇ ಒಂದು ಕುಂಬಾರ ಕೈಯಿಂದ ತಯಾರು ಮಾಡುವ ಮಡಿಕೆ ಅಂತ ಹೇಳ್ಬೋದು. ನೋಡ್ಬೋದು ನೀವು ಯಾವ ರೀತಿ ಸಾಲು ಸಾಲಾಗಿ ಮಡಿಕೆಗಳನ್ನು ಇಟ್ಟಿದ್ದಾರೆ. ಸಾಕಷ್ಟು ಜನ ಅಂದ್ರೆ ಬಿಸಿಲು ಕಮ್ಮಾದ ಸಂದರ್ಭ ಸಂಜೆ ಟೈಮಲ್ಲಿ ಸಾಕಷ್ಟು ಜನ ಸರ್ತಿ ಸಾಲಲ್ಲಿ ಬಂದು ಇವನ್ನ ಮಡಿಕೆಗಳನ್ನು ಖರೀದಿ ಮಾಡ್ಕೊಂಡು ಹೋಗ್ತಾರೆ. ಬೆಳ್ಳಂಬೆಳಗ್ಗೆ ಮುಂಜಾನೆ ಕೂಡ ಈಗಾಗಲೇ ಸಾಕಷ್ಟೊಂದು ಬಿರು ಬಿಸಿಲಿದೆ, ಬಿಸಿಲಲ್ಲಿ ಜನ ಹೊರಗೆ ಬರಲ್ಲ. ಆದ್ರೆ ನೋಡ್ಬೋದು ನೀವು ಅಲ್ಲೊಬ್ಬರು ಚೆಕ್ ಮಾಡ್ತಿದಾರೆ. ಸಾಕಷ್ಟು ಏನು ಈಗಾಗಲೇ ಸುಮಾರು 25 ಲೀಟರು 30 ಲೀಟರ್ ನೀರು ಹಿಡಿಯೋಂಥ ಒಂದೊಂದು ಮಡಿಕೆಗಳು ನೋಡ್ಬೋದು ನೀವು. ಈ ಸಾಕಷ್ಟು ಅಂದ್ರೆ ಈ ಒಂದು ಮಡಿಕೆಗಳಿವೆ. ಈ ಮಡಿಕೆದು ವಿಶೇಷತೆ ಏನಂದ್ರೆ ಈ ನೀರು ಕೊಂಡ್ರೆ ಯಾವುದೇ ಒಂದು ಸರ್ದಿ ಇರ್ಬೋದು, ನೆಗಡಿ ಇರ್ಬೋದು, ಜ್ವರ ಇರ್ಬೋದು, ಗಂಟಲು ಕೂಡ ಖರಾಬ್ ಆಗಲ್ಲ. ಅದ್ರ ನಿಜಕ್ಕೂ ಜನ ಮಾತ್ರ ಎಲ್ಲೊಂದು ಕಡೆ ಫ್ರಿಜ್ ಮೊರೆ ಹೋಗ್ತಾರೆ, ಶ್ರೀಮಂತರು ಹಣ ಇದ್ದವರು. ಅದ್ರ ಬಡವರ ಫ್ರಿಜ್ ಅಂತ ಹೇಳ್ಬೋದು. ಯಾವ ರೀತಿ ಕೈಯಿಂದ ಅಂದ್ರೆ ವಿಶೇಷವಾಗಿ ಏನದ ತಾವು ಕೈಯಿಂದ ತಯಾರಿಸಿದಂಥ ಮಡಿಕೆಗಳನ್ನು ಏನು ಮಡಿಕೆಗಳನ್ನು ತಯಾರಿಸಿ ಮಾರಾಟ ಮಾಡ್ತಾರೆ. ಈ ಒಂದು ಮಡಿಕೆ ಏನು ಈಗಾಗಲೇ ಕುಂಬಾರ ತಯಾರು ಮಾಡೋಂಥ ಮಡಿಕೆ ನಿಜಕ್ಕೂ ಆರೋಗ್ಯ ಕೂಡ ಬಹಳ ಏನು ಆರೋಗ್ಯಕ್ಕೆ ಹಾನಿಕರ ಕೂಡ ಇರಲ್ಲ. ಇಲ್ಲೊಬ್ರು ಬಂದಾರ, ಎಲ್ಲಿಂದ ಬಂದಿರಿ ತಗೊಲಾಕ್ ಬಿಸಿಲಲ್ಲಿ?
ಸರ್, ಮೊನ್ನೆ ಕೇಳಿ.
ಹೇಳಿ, ಎಲ್ಲಿಂದ ಬಂದಿರಿ? ಮನೆ ಕೇಳಿ. ಏನಿದು ಈ ವಿಶೇಷ ಇವೆಲ್ಲ ಗಡಿಗೆಗಳದು?
ತುಂಬ ಚೆನ್ನಾಗಿರುತ್ತೆ, ತಣ್ಣಗಿರುತ್ತೆ.
ಹಾಂ ರೀ.
ಬೇಸಿಗೆ ದಿನಲ್ಲಿ.
ಹ್ಞೂ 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 ಅಂದ್ರೆ ನೀರು ತಂಪಾಗಿರ್ತಾವ.
ಅದ್ರ ಸಲುವಾಗಿ. ಹಾಂ, ತಂಪಾಗಿರುತ್ತೆ.
ತಂಪಾಗಿರ್ತಾವ. ಯಾಕಂದ್ರೆ ಫ್ರಿಜ್ದಲ್ಲಿ ನೀರು ಕೊಂಡು ಆರೋಗ್ಯ ಕೆಡಿಸ್ಕೊಂಬಕ್ಕಿಂತಲೂ ಈ ಮಡಿಕೆ ನೀರು ಕುಡಿಬೇಕು ಅಂತ ಹೇಳ್ತಾರೆ. ಇಲ್ಲಿ ಏನು ಈಗಾಗಲೇ ಕೈಯಿಂದ ತಯಾರು ಮಾಡ್ತಾರೆ ಮಡಿಕೆಗಳನ್ನ. ಸಾಕಷ್ಟು ಒಂದು ಶ್ರಮಜೀವಿ ಕಷ್ಟಪಟ್ಟು ತಯಾರು ಮಾಡೋಂಥ ಕುಂಬಾರ ಸಂತೋಷ್ ಅಂತಿದ್ದಾರೆ ಗಾದ್ಗಿಯವರು. ಎಷ್ಟು ಯಾವ ರೀತಿ ಒಂದಿದೆ ವ್ಯಾಪಾರ?
ವ್ಯಾಪಾರ ಸರ್ ನೋಡ್ರಿ, ಈ ವರ್ಷ ಚೆನ್ನಾಗಿದೆ ಸರ್. ಇವು ಚೆನ್ನಾಗಿಲ್ಲ. ಮತ್ತು ಈ ಸಲ ಏನಂದ್ರೆ ನಾವು ಹೋದ ಸಲ ಜರ ಮಳೆ ಅದ್ರ ಸಲ ಅದಕ್ಕಿಂತ ಪೈಲೆ ಇದು ಆಗಿತ್ತಲ್ಲ, ಈ ಸಲ ಎಲ್ಲ ಚಲೋ ಚಲೋ ಸುರಾಯಿ ಟೈಪು ಮತ್ತು ಬಾಟಲು ಗಿಲಾಸು ಎಲ್ಲ ಹೊಸ ಹೊಸ ಮಾಡಿದೆ ಸರ್. ಗಿರಿಕಿ ಆದಷ್ಟು ಸರಿಯಾಗಿ ಆಗ್ಲತ್ತದ.
ಈಗ ಇವೆಲ್ಲ ಮಸಿಲ್ ತಯಾರು ಮಾಡ್ತಾರೆ, ಕೈಲಿ ತಯಾರು ಮಾಡ್ತೀರಿ ಕಷ್ಟಪಟ್ಟು?
ಇಲ್ಲ ಸರ್, ಇದು ಎಂಥ ಭೀ ನೀವು ಯಾವ್ದು ಭೀ ಮಷೀನಿಂದ ತಯಾರಿ ಆಗೋದಿಲ್ಲ. ಮಷೀನ್ ಅಂದ್ರೆ ಈಗ ಎಲ್ಲ ಹೊಸ ಇವು ಇದ್ರದ್ದು ಹೊಂಟವ, ಸೋಲಾರ್ದವೆಲ್ಲ ಹೊಂಟವಲ್ಲ, ಅವು ಏನು ಅವಲ್ಲ, ಅದು ಮತ್ತೆ ಭೀ ನಾವು ಕೈಲಿಂದೇ ಮಾಡ್ಬೇಕಾಗ್ತದೆ. ನಮ್ಮ ಬೀದರ್ದಾಗ ಸಿಗ್ತದೆ ಮಣ್ಣು, ಇಲ್ಲಿ ನೌಬಾದ್ ಬಲ್ಲಿ ಸಿಗ್ತದೆ. ಅದು ಕೈಲಿಂದೇ ಮಾಡಿದ್ರೆ ಅರ್ಧ ಚರಣೆ ಪರ್ಸೆಂಟ್ ಕೆಲಸ ಮಾಡ್ತದೆ ಕರೆಂಟಿದ್ದು.
ಈಗ ಈ ನೀರು ಅಂದ್ರೆ ಜನ ಎಲ್ಲರ ಬಳಿ ಗೊತ್ತಾ, ಆಧುನಿಕ ಇದರಲ್ಲಿ ಎಲ್ಲ ಫ್ರಿಜ್ಜು ಸಾಕಷ್ಟು ಶ್ರೀಮಂತರಾದ್ರೂ ಮೊರೆ ಹೋಗ್ತಾರೆ. ಈ ನೀರು ಆ ನೀರಲ್ಲಿ ಡಿಫ್ರೆನ್ಸ್ ಏನು, ಏನ್ ಹೇಳ್ತೀರಿ ಜನರಿಗೆ ನೀವು?
ಇದ್ರಾಗಿನ ನೀರು ಕೊಂಡ್ರೆ ಏನ್ರಿ ನೀಡಿಕೆ ಹೋಯ್ತಾವ ಇದು. ಮತ್ತೇನಂದ್ರೆ ಮನುಷ್ಯಾಗ ಏನಂದ್ರೆ ಹಿಂಗೆ ಉರಿ ಚಳಿ ಹಿಂಗೆ ನೆಗಡಿ ಕೆಮ್ಮು ಏನು ಬರಲ್ಲ. ಈ ಫ್ರಿಜ್ ಏನಂತಾರಲ್ಲ ಅದು ಕರೆಂಟಿಂದ ಐತು. ಇದು ದೇಶಿ ಗಡಿಗೆ ಐತಿ ಇದು. ಇದು ನೋಡ್ರಿ, ನಮ್ಮ ಹಿಂದ್ಕಿನ ಟೈಮಿನಾಗ ಇಂಥ ನಮ್ಮ ಆಯರು ನಮ್ಮ ಮುತ್ಯರೆಲ್ಲ ಇದ್ರಾಗೆ ಊಟ ಮಾಡ್ತಿರು, ಇದ್ರಾಗೆ ತಿಂಡಿ ಎಲ್ಲ ಮಾಡ್ತಿರು. ಅವ್ರು ಎಷ್ಟು ನೂರು ನೂರು ವರ್ಷ ಬದುಕಿರ್ತಿರು. ಈಗ ನಮ್ದು ಏನದ ಎಲ್ಲದ್ರ ಕೆಮಿಕಲ್ ಅದ. ಇದ್ರಾಗ ನಾವು ನೀರು ಕೊಂಡೇವಲ್ಲ, ನಮ್ಗೆ ಇದ್ದಿಂದ ಕೆಮಿಕಲ್ಗೆ ದೂರ ಮಾಡ್ತದೆ ಅದು. ಮತ್ತು ಈಗ ನಾವು ಮೊಸರೇನು ಮೊಸರು ಹೆಪ್ಪಾಕ್ತೇವಲ್ಲ ಗಡಿಗೆದಾಗ, ಮೊಸರಿಗೆ ಪೂರಾ ಘಟ್ ಮಾಡಾಕ್ತದೆ ಅದು. ನೀರು ಪೂರಾ ಅಷ್ಟು ಏನು ಭೀ ಇದ್ರ ಭೀ ಎಳಿತದಂತ್ರಿ ಕೊರ್.
ಸೊ ಇದು ಇವ್ರ ಮಾತಂತ ಹೇಳ್ಬೋದು. ಟೋಟಲಿ ನೀವು ಕೂಡ ಇಂಥ ಶ್ರಮಜೀವಿಗಳು ಕಷ್ಟಪಟ್ಟು ತಯಾರು ಮಾಡೋಂಥ ಇಂಥ ಬಡ ಕುಂಬಾರ ಜನರಿಗೆ ಸಾಥ್ ಕೊಡಬೇಕು, ಮಡಿಕೆಗಳನ್ನ ತಗೋಬೇಕು. ಯಾಕಂದ್ರೆ ಬಿರು ಬಿಸಿಲದ ಫ್ರಿಜ್ಜಿನ ನೀರು ಕೊಂಡು ಬೇಮಾರ್ ಬೀಳಕ್ಕಿಂತಲೂ ಇಂಥ ಶ್ರಮಜೀವಿಗಳಿಗೆ ಸಾಥ್ ಕೊಡೋಂಥ ಕೆಲಸ ಎಲ್ಲರೂ ಮಾಡಲೇಬೇಕಾಗ್ಯದ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಲ, republic Kannada, Bidar.